Hasana ವಿವಿಗೆ ಮೂಲಭೂತ ಸೌಕರ್ಯ ನೀಡಲೇಬೇಕು.
Hasana ವಿವಿ ಮುಚ್ಚಲು ಬಂದರೆ ಹಾಸನವನ್ನೇ ಬಂದ್ ಮಾಡುತ್ತೇವೆ. ಹೇಳಿದ್ದು ಸರ್ವ ಶಿಕ್ಷಣ, ಮಾಡುವುದು ಖಾಸಗೀಕರಣ. SFI ಜಿಂದಾಬಾದ್. ನಮ್ಮ ಅಸ್ಮಿತೆ.
ರಾಜ್ಯ ಸರ್ಕಾರ ರಾಜ್ಯದ 9 ಯೂನಿವರ್ಸಿಟಿಗಳನ್ನ ಮುಚ್ಚಲಿಕ್ಕೆ ಹೊರಟಿದೆ. ಇದನ್ನು Hasana ಜಿಲ್ಲಾ ಸಮಿತಿ ಮತ್ತು ರಾಜ್ಯ ಸಮಿತಿ ತೀವ್ರವಾಗಿ ಖಂಡಿಸುತ್ತೆ. ಅದರ ಜೊತೆಗೆ Hasana ವಿವಿ ಕೂಡ ಇದರಲ್ಲಿ ಒಳಗೊಂಡಿದೆ ಅನ್ನುವಂಥದ್ದು ನಮಗೆ ಬೇಸರದ ಸಂಗತಿ. ಯಾಕಂತಂದರೆ ಹಾಸನದಲ್ಲಿ ಹೆಚ್ಚು ಗ್ರಾಮಾಂತರ ಪ್ರದೇಶಗಳಿಂದ ಮತ್ತು ನಗರ ಪ್ರದೇಶಗಳಿಂದ ಸುಮಾರು 58 ಕಾಲೇಜುಗಳಲ್ಲಿ ಇಡೀ ಜಿಲ್ಲೆಯಾದ್ಯಂತ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆದರೆ ಅಂಥ ವಿದ್ಯಾರ್ಥಿಗಳು ಅಷ್ಟು ಸಂಖ್ಯೆ ಇರ್ತಕ್ಕಂಥ 25,000ಕ್ಕೂ ಹೆಚ್ಚು ಸಂಖ್ಯೆ ಇರ್ತಕ್ಕಂಥ ಒಂದು ವಿಶ್ವವಿದ್ಯಾಲಯನ ಮುಚ್ಚಲಿಕ್ಕೆ ಕೊಟ್ಟಿರೋದು ಸರ್ಕಾರದ ಒಂದು ದೊಡ್ಡ ಮಲ್ತಾಯಿ ಧೋರಣೆ ಅಂತ ಹೇಳ್ಬೋದು. ಜೊತೆಗೆ ಇವತ್ತು ಸರ್ಕಾರ ಈ ಯೂನಿವರ್ಸಿಟಿ ವಿವಿ ಏನು ಮುಚ್ಚಲಿಕ್ಕೆ ಕೊಟ್ಟಿದೆ ವಿದ್ಯಾರ್ಥಿ ವಿರೋಧಿ ನೀತಿ. ಯಾಕಂತಂದರೆ ಕಳೆದ 2 ವರ್ಷಗಳಿಂದ ಅಷ್ಟೇ Hasana ವಿವಿ ಅಂತೇಳಿ ಘೋಷಣೆ ಮಾಡಿದರು. ಆ 2 ವರ್ಷ ಇನ್ನೂ ಆಗಲೇ ಇಲ್ಲ, 2 ವರ್ಷ ಸಂಪೂರ್ಣ ಆಗಿಲ್ಲ. ಅಷ್ಟರೊಳಗಡೆ Hasana ವಿವಿ ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ಒಂದು ದೊಡ್ಡ ದುರಂತ ಸಂಗತಿ. ಯಾಕಂತಂದರೆ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ಮೈಸೂರಿಗೆ ಹೋಗಿ ಓದಬೇಕಾಗಿತ್ತು, ಅಥವಾ ಮೈಸೂರಿಗೆ ಹೋಗಿ ಕಾನ್ವೊಕೇಶನ್ ಸರ್ಟಿಫಿಕೇಟು ಅಥವಾ ಅವರ ಫೀಸ್ ಆಗಿರ್ಬೋದು, ಅವ್ರಿಗೆ ಮಾರ್ಕ್ಸ್ ಕಾರ್ಡ್ ಆಗಿದೆ, ಎಲ್ಲ ಸಮಸ್ಯೆಗಳು ಕೂಡ ಮೈಸೂರು ವಿವಿಲಿ ಹೋಗಿ ಮಾಡ್ಕೊಳ್ಬೇಕಾಗಿತ್ತು. ಆದರೆ Hasana ವಿವಿ ಆಗಿರ್ತಕ್ಕಂಥದ್ದು ನಮಗೆಲ್ಲ ಸುಲಭ ಆಗ್ತಿತ್ತು, ವಿದ್ಯಾರ್ಥಿಗಳಿಗೆಲ್ಲ ಸಹಾಯ ಆಗ್ತಿತ್ತು. ಆದರೆ ಇವತ್ತು Hasana ವಿವಿನೇ ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ವಿದ್ಯಾರ್ಥಿ ವಿರೋಧಿ ನಡೆಯಾಗಿದೆ ಮತ್ತು ಇಡೀ Hasana ಜಿಲ್ಲೆಯ ವಿರೋಧಿಯಾಗಿದೆ. ಇಂಥ ನಡೆನ ಸರ್ಕಾರ ವಾಪಸ್ ತಗೊಳ್ಬೇಕು. ಜೊತೆಗೆ Hasana ವಿವಿಗೆ ಏನು ಮಾರ್ಚ್ 7ನೇ ತಾರೀಕು ನಡೆಯುವಂಥ ಬಜೆಟ್ನಲ್ಲಿ ಹೆಚ್ಚಿನ ಹಣನ ಮೀಸಲಿಡಬೇಕು ಮತ್ತು ಬಜೆಟ್ನಲ್ಲಿ Hasana ವಿವಿ ಮತ್ತು ರಾಜ್ಯದ ಎಲ್ಲ ವಿವಿಗಳು ಕೂಡ ಉಳಿಬೇಕು ಅನ್ನುವಂಥದ್ದು SFIನ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ Hasana ವಿವಿ ಏನಾದರೂ ಕೂಡ ಅವರು ಮುಚ್ಚಿದ್ದೇ ಆದಲ್ಲಿ ಅಥವಾ ಅವರ ನಡೆ ಹಿಂಪಡೆಯದೆ ಇದೇ ರೀತಿ ಹಠ ಮಾಡಿ Hasana ವಿವಿ ಮತ್ತೆ ಮುಚ್ಚಲಿಕ್ಕೆ ಕೊಟ್ಟರೆ SFI ರಾಜ್ಯಾದ್ಯಂತ ಮತ್ತು Hasana ಜಿಲ್ಲೆ ಬಂದ್ ಮಾಡಿ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಿದ್ವಿ.